Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ವ್ಲಾಗ್ ಸ್ಟಾರ್ಟಿಂಗಲ್ಲಿ ಒಂದು ವೆಯ್ಟ್ ಲಾಸ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಥವಾ ರಾತ್ರಿ ಮಲ್ಗೋಕ್ಕೆ ಮುಂಚೆ ಊಟ ಏನು ಮಾಡ್ತೀರಾ ಅದ್ರ ಬದಲಿಗೆ ರೀಪ್ಲೇಸ್ಮೆಂಟ್ ಆಗಿ ತೊಗೋಬೋದು. ಸೊ ಇದು ಚಿಕ್ ಪೀಸ್ ಸಲಾಡ್, ಕಾಬೂಲಿ ಚನ್ನ ಅಥವಾ ಬಿಳಿ ಕಡಲೆಕಾಳು ಅಂತಾರಲ್ಲ, ಅದರಲ್ಲಿ ಮಾಡ್ಕೊಂಡಿರೋದು. ಇದು ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆ ರೆಸಿಪಿ, ರಿಚ್ ಇನ್ ಪ್ರೋಟೀನ್ ಅಂತ ಹೇಳ್ಬೋದು. ಪ್ರೋಟೀನ್ ರಿಚ್ ಫುಡ್ ಇದು. ಸೊ ಇದನ್ನು ತಗೊಳ್ಳೋದ್ರಿಂದ ದೇಹಕ್ಕೆ ಅವಶ್ಯಕತೆ ಇರುವಂತಹ ಪ್ರೋಟೀನ್ ನೀಟಾಗಿ ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ವೀಕ್ಲಿ ಟ್ವೈಸ್, ಅಂದರೆ ವಾರದಲ್ಲಿ ಎರಡು ಸರಿ ಇದನ್ನು ತಗೋತೀನಿ. ವಾರದಲ್ಲಿ ಬೇರೆ ಬೇರೆ ಥರ ಫುಡ್ಸು ಟ್ರೈ ಮಾಡ್ತಿರ್ತೀನಿ, ಎಲ್ಲನೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇಲ್ಲಿಗೆ ನಾನು ಬೆ ರಾತ್ರಿ ನೆನೆಸಿರೋಂಥ ಕಡಲೆಕಾಳನ್ನು ಕುಕ್ಕರಲ್ಲಿ ಹಾಕಿ ಪ್ರೆಷರ್ ಕುಕ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್, ನಿಂಬೆಹಣ್ಣು, ಹಾಗೆ ಸ್ವಲ್ಪ ಉಪ್ಪು, ಸಾಲ್ಟು, ಪೆಪ್ಪರು ಆ ಥರ ಎಲ್ಲ, ಅಂದರೆ ಸ್ವಲ್ಪ ಚಾಟ್ ಮಸಾಲ ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದಕ್ಕೆ ನೀವು ಟೊಮೆಟೊ ಹಾಕ್ಕೋಬೋದು. ನಮ್ಮ ಮನೆಯವ್ರು ಟೊಮೆಟೊ ಇಷ್ಟಪಡಲ್ಲ ಸಲಾಡಲ್ಲಿ, ಸೊ ಅದಕ್ಕೆ ನಾನು ಟೊಮೆಟೊ ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಒಂದು ಆ್ಯಪಲ್ ಟೊಮೆಟೊ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನನಗೆ ಟೊಮೆಟೊ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ಎಲ್ಲ ಥರ spice powders like chaat masala, pepper powder, ಅಚ್ಕಾರದ ಪುಡಿ, ಸ್ವಲ್ಪ ಪೆರಿ ಪೆರಿ ಮಸಾಲ ಇದೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ವೆಯ್ಟ್ ಲಾಸ್ ರೆಸಿಪಿ ತಿಂತಾಯಿದ್ದೀವಿ ಅಂತಲೇ ಫೀಲ್ ಆಗಲ್ಲ ಆ ಥರ. ಸೊ ಇವತ್ತು ನಾನು ಒಂದಿನ ಈ ಥರ ಚಿಕ್ಪಿ ಸಲಾಡ್ ಮಾಡ್ಕೋತೀನಿ, ಆಮೇಲೆ ಈ ಕಡಲೆಕಾಯಿ ಬೀಜ ನೆನೆಸಿ ಬೇಯಿಸಿ ಆ ಥರ ಸಲಾಡ್ ಮಾಡ್ಕೋತೀನಿ, ಚಿಕನ್ ಸಲಾಡ್ ಮಾಡ್ಕೋತೀನಿ, ಫ್ರೂಟ್ ಸಲಾಡ್ ಮಾಡ್ಕೋತೀನಿ. ಆ ಥರ ಡೈಲಿ ನೈಟ್ ಟೈಮ್ ಈ ಥರ ಕಾಳುಗಳ ಉಸ್ಲಿ ಅಥವಾ ಈ ಥರ ಸಲಾಡ್ ಅಥವಾ ಫ್ರೂಟ್ಸ್ ಈ ಥರ ಏನಾದರೂ ತಿಂತೀವಿ ಅಷ್ಟೇ. ಹೆವಿ ಮಧ್ಯಾಹ್ನ ಮಾತ್ರ ತಿನ್ನೋದು, ಹೊಟ್ಟೆ ತುಂಬ ಊಟ, ಲೈಕ್ ಮುದ್ದೆ ಅನ್ನ ಆ ಥರ ಹೊಟ್ಟೆ ತುಂಬ ಮಧ್ಯಾಹ್ನ ಹೊತ್ತು ತಿಂತೀವಿ. ಬೆಳಗ್ಗೆ ಮತ್ತು ಸಾಯಂಕಾಲ ಫುಲ್ಲು ಲೈಟ್ ಫುಡ್ಡೇ ತಿಂತೀವಿ. ತುಂಬ ಜನ ವೆಯ್ಟ್ ಲಾಸ್ ರೆಸಿಪೀಸ್ನ ಶೇರ್ ಮಾಡಿ ವ್ಲಾಗಲ್ಲೇನೆ ಅಂತ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಅಟ್ ಲಾಸ್ಟ್ ಸ್ವಲ್ಪ ಸಿನಮನ್ ಪೌಡರ್ ಅಂದರೆ ಚಕ್ಕೆ ಪುಡಿ ಹಾಕೋತಾ ಇದ್ದೀನಿ. ಇದು ಕೂಡ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ನಮ್ಮ ಡಿನ್ನರ್ನ ಮುಗಿಸ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಸೌತೆಕಾಯಿ ಇದ್ದರೆ ಅದನ್ನು ಕೂಡ ಕಟ್ ಸೌತೆಕಾಯಿ ಅದನ್ನು ಕೂಡ ತೊಗೋಬೋದು. ಸೊ ಇದು ಬಂದು ವೆಯ್ಟ್ ಲಾಸ್ ರೆಸಿಪಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ.
ಏನ್ ಮಾಡ್ತಾ ಇದೀಯ ಅನುಪಮ?
ನಾನು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಏನ್ ಡಾಕ್ಯುಮೆಂಟ್ಸ್?
ಇದು ಬಂದು ಯಶುದು ಯಶುದಲ್ಲ, ಸುಬ್ಬುದು ಬರ್ತ್ ಸರ್ಟಿಫಿಕೇಟು.
ಬರ್ತ್ ಸರ್ಟಿಫಿಕೇಟ್. ಸುಬ್ಬುದ್ ಬರ್ತ್ ಬರ್ತ್ ಸರ್ಟಿಫಿಕೇಟ್.
ಅದೇ ಮೊನ್ನೆ ಇಸ್ಕೊಬಂದ್ವಲ್ಲ ಅದು.
ಹ್ಮ್ ಓಕೆ.
ನಮ್ಮ ಯಜಮಾನರು ಒರಿಜಿನಲ್ ಕಾಪಿ ಜಾಸ್ತಿ ಬೇಕಂತ ಜಾಸ್ತಿ ಇಸ್ಕೊಬಂದಿದ್ದಾರೆ.
ಹ್ಮ್.
ಒರಿಜಿನಲ್ ಆವಾಗ ಅವಾಗ ಸ್ಕೂಲಲ್ಲಿ ಕೇಳ್ತಾ ಇರ್ತಾರೆ. ಯಶುಗೂ ಹಂಗೆ ಮಾಡೋದು, ನಾವು ಒಂದು ಸ್ವಲ್ಪ ಜಾಸ್ತಿನೇ ಇಸ್ಕೊಬಂದಿದ್ದೀವಿ.
ತಂದೆ ಹೆಸರು ಸಿ ಎಲ್ ವಿಶ್ವನಾಥ್, ತಾಯಿ ಹೆಸರು ಅನುಪಮ.
ಅನುಪಮ.
ಹಾಂ, ಇದು ಬಂದು
ಏನದು?
ಇದು ಏನು ಅಂದರೆ ನನ್ನ ಹೆಸರಲ್ಲಿ first property, agriculture property register ಆಗಿದೆ.
ಹ್ಮ್ ಹ್ಮ್
ಯಾರು ಕೊಟ್ಟಿದ್ದೀರಿ?
ಅದು ನೀನ್ ಹೇಳ್ಬೇಕು, ನಿನಗ್ ಗೊತ್ತಿಲ್ವ? ಇಸ್ಕೊಂಡಿರೋಳು ನಿನ್ಗೆ.
ನೋಡಿ ಗೈಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ನಮ್ಮಮ್ಮ ನನಗೆ ಫಸ್ಟು ಅಗ್ರಿಕಲ್ಚರ್ ಲ್ಯಾಂಡ್ನ ಪ್ರಾಪರ್ಟಿನ ಬೇಸಿಕಲಿ ನನ್ನ ಹೆಸರಿಗೆ.
ಹ್ಮ್.
ಅಂದರೆ ಈಗ ನಮ್ಮ ತಾತನ ಮನೆಯಿಂದನೂ ಒಂದು ಸಂಪ್ರದಾಯ ಏನಂದರೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮಕ್ಕೆ ಸ್ವಲ್ಪ ಜಮೀನು ಕೊಡೋದು ರೂಢಿ. ನಮ್ಮಮ್ಮಗೂ ನಮ್ಮ ತಾತ ಅವ್ರ ಮನೇಲಿ
ನಿಮ್ ತಾತ ಅವ್ರ ಮನೆ ಅಂತಾನೆ ಅಲ್ಲ, ಇಡೀ ದೇಶದಲ್ಲೇ ಕೊಡ್ತಾರೆ.
ಕೊಡ್ತಾರೆ, ನಮ್ಮ ಮನೇಲೂ ಒಮ್ಮೆ ಕೊಟ್ಟಿದ್ರು ಅಂತ ಹೇಳ್ತೀನಿ.
ಆ, ತಾತ ಅವ್ರ ಮನೇಲಿ ಮಾತ್ರ
ದೇಶದಲ್ಲಿ ಎಲ್ಲರಿಗೂ ಕೊಡ್ತಾರ, ಇರೋರು ಕೊಡ್ತಾರೆ, ಪಾಪ
ಕೊಡ್ತಾರೆ, ಯಾಕೆ ಕೊಡಲ್ಲ? ಹೆಣ್ಮಕ್ಳು ಕೊಡ್ದೇವ್ರು ಬಿಡ್ತಾರೆ, ಹೆಣ್ಮಕ್ಳು ಕೇಸ್ ಹಾಕ್ತಾರೆ ಈಗ ಇದ್ರಲ್ಲಿ.
ಒಬ್ಬೊಬ್ರು ಬಿಟ್ಟಿರೋರು ಇರ್ತಾರೆ ಅಲ್ವಾ ಫ್ರೆಂಡ್ಸ್?
ಆ, ಯಾರು?
ಕಮೆಂಟಲ್ಲಿ ಹೇಳಿ. ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಅಮ್ಮ ಅವ್ರಿಗೆ ನಮ್ಮ ತಾತ ಅವ್ರ ಮನೇಲಿ ಕೊಟ್ಟಿದ್ರಂತೆ. ಸೊ ಅದನ್ನು ಕೊಟ್ಟಿದ್ರು, ಅದನ್ನು ನನಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಕೊಟ್ಟಿರೋದು ಅಲ್ವಾ ರೀ? ಅಲ್ವಾ ರೀ?
ಹೌದು.
ಸೊ ಅದು ಆಮೇಲೆ ಕೆಲವರು ಇದನ್ನ ತೋರಿಸ್ತಾ ಇದ್ರೆ
ಹ್ಮ್.
ಬೇಡ ಖುಷಿ ಆಫ್ ಅಂತಾರೆ ಬೇಕಾದ್ರೆ. ನಾವೇನು ಇದನ್ನ ಪರ್ಪಸ್ಫುಲಿ ತೋರಿಸ್ತಾ ಇಲ್ಲ, ಒಂದು ಮೆಮೊರಿ ಅಂತ ಶೇರ್ ಮಾಡ್ತಾ ಇದ್ದೇನೆ ಅಷ್ಟೇ ಫ್ರೆಂಡ್ಸ್. ಅದು ನಾನು ಮಾಡಬೇಕು ಅಂತ ಮಾಡಿರಲಿಲ್ಲ, ನಮ್ಮ ಯಜಮಾನ್ರು ಮೊಬೈಲ್ ಆನ್ ಮಾಡಿದ್ರು ಅದೇ ಈ ಟೈಮಲ್ಲಿ, ಅದಕ್ಕೆ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಇದೆಲ್ಲ ಬಂದು ಸುಬ್ಬುದೇ ಡಾಕ್ಯುಮೆಂಟ್ಸು. ಫಸ್ಟು ಭಾವನಾ ಹಾಸ್ಪಿಟಲಿಂದ scanning report, blood test report ಅದೆಲ್ಲ ಹಂಗೆ ಇಟ್ಟಿದ್ದೀನಿ. ಸೊ ಅವನದೇ ಒಂದು ಬ್ಯಾಗು, ಯಶುದೇ ಒಂದು ಬ್ಯಾಗು. ಯಶುದು ಈ ಥರ ಯೂರಿನ್ ಟೆಸ್ಟ್ ಮಾಡಿಸಿದ್ದು ಎಲ್ಲ ಹಂಗೆ ಇಟ್ಟಿದ್ದೀನಿ. ಸೊ ಆ ಥರ ಅವನೊಂದು ಬ್ಯಾಗ್, ಇವನೊಂದು ಬ್ಯಾಗ್ ಅಂತ. ಸೊ ಇದು ಯಶು ಸುಬ್ಬು ಡಾಕ್ಯುಮೆಂಟ್ಸು ಮತ್ತು ನಂದು ಪ್ರಾಪರ್ಟಿ ಡಾಕ್ಯುಮೆಂಟ್ಸು ಸಪ್ರೇಟ್ ಮಾಡಬೇಕಾಗಿತ್ತು, ಅದಕ್ಕೆ ಕೂತ್ಕೊಂಡೆ ಅಷ್ಟರಲ್ಲೇ ನಮ್ಮ ಯಜಮಾನ್ರು ಸ್ಟಾರ್ಟ್ ಮಾಡಿದ್ರು ಅಷ್ಟೇ. ನೋಡಿ ಇದೆಲ್ಲ ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಮಾಮ ಎಲ್ಲರದು. ಸೊ ನಮ್ಮಮ್ಮ ಮತ್ತು ನಮ್ಮ ಮಾವ ಎಲ್ಲ ಬಂದು ಮಾಡಿಸ್ಕೊಟ್ರು ಅದನ್ನು. ಅದೇ ವಿಷಯಕ್ಕೆ ಸುಮಾರು ದಿನದಿಂದ ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದ್ವಿ. ಅದೇನಂದರೆ ಯಾಕೆ ಇಲ್ಲಿ ಡಿಲೇ ಆಯಿತು ಅಂದರೆ, ಯಾರಿಗಾದ್ರೂ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೆ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಡಿಲೇ ಆಗಿದ್ದು ಅಂದರೆ, ಅದು ಆನ್ಲೈನಲ್ಲಿ ಈ ರಿಜಿಸ್ಟ್ರೇಷನ್ಗೆ ಅಥವಾ ನಮ್ಮ ಹೆಸರು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಮೊದಲೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಂತೆ. ಸೊ ನಮಗೆ ಅದು ಐಡಿಯಾ ಇರಲಿಲ್ಲ. ಲಾಸ್ಟು ಮಾಡಿಸ್ಕೊಂಡಾಗೆಲ್ಲ ಡೈರೆಕ್ಟ್ ಇತ್ತಲ್ಲ ಹಂಗೆ ಅಂತ ನಾವು ಹೋಗಿದ್ವಿ. ಬಟ್ ಅದು ರಿಜಿಸ್ಟರ್ಗೆ ಅಂತಲೇ ಒಂದು ಟೈಮಿಂಗ್ಸ್ ಕೊಡ್ತಾರೆ, ಆ ಟೈಮ್ ಸ್ಲಾಟಲ್ಲಿ ಹೋಗಿ ನಾವು ಇದು ಫಿಂಗರ್ ಪ್ರಿಂಟು, ಫೋಟೋ ಎಲ್ಲ ಕೊಡಬೇಕು. ಸೊ ಅದಕ್ಕೆ ನಮಗೆ ನಾವು ಅಪ್ಲೈ ಮಾಡಿ ಒಂದು ಫೋರ್ ಫೈವ್ ಡೇಸ್ ಬಿಟ್ಟು ಆಮೇಲೆ ಕಾಲ್ ಅಥವಾ ಮೆಸೇಜ್ ಬರುತ್ತೆ. ಆಮೇಲೆ ನಾವು ಹೋಗ್ಬೇಕು, ಇದೇ ಟೈಮ್ ಸ್ಲಾಟ್ ಕೊಡಬೇಕು ಅಂತ. ಸೊ ಹೋಗಿ ರಿಜಿಸ್ಟರ್ ಮಾಡ್ಕೊಂಡು ಬಂದ್ವಿ ಅಷ್ಟೇ ಫ್ರೆಂಡ್ಸ್.
ಆಯ್ತಾ?
ಸೊ ಇದು ನಾನು ಅರ್ಧಂಬರ್ಧ ವ್ಲಾಗ್ ಮಾಡಿದ್ದೆ, ಶೇರ್ ಮಾಡಬೇಕೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಕೆಲವರು ಅದನ್ನು ಪಾಸಿಟಿವ್ ಆಗಿ ತೊಗೋತೀರ, ಕೆಲವರು ಅದನ್ನು ನೆಗೆಟಿವ್ ಆಗಿ ತೊಗೋತೀರ. ಅದಕ್ಕೆ ನಾನು ಅಷ್ಟು ದಿನ ಶೇರ್ ಮಾಡಿರಲಿಲ್ಲ. ಬಟ್ ನನಗೊಂದು ಮೆಮೊರಿ ಇರುತ್ತೆ, ನಂಗೆ ಆ ಮೆಮೊರಿ ಬೇಕು ಅಂತ ಹೇಳಿ, ಮತ್ತು ನಾನು ಎಲ್ಲ ಒಂಥರ ರೆಕಾರ್ಡ್ ಥರ ಇಡಬೇಕು ವ್ಲಾಗಲ್ಲಿ ಅಂತ ಹೇಳಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಊರಿಂದ ಬಂದು ಆಲ್ಮೋಸ್ಟ್ ತ್ರೀ ಫೋರ್ ಡೇಸ್ ಆಗಿತ್ತು. ಮತ್ತು ನಾವು ರಿಜಿಸ್ಟರ್ಗೆ ಅಂತ ಹೇಳಿ ಆನ್ಲೈನ್ ಅಪ್ಲೈ ಮಾಡಿದ್ವಲ್ಲ, ಮೆಸೇಜ್ ಬಂದಿತ್ತು. ಅದಕ್ಕೆ ನಾನು ಯಶುನ ಸ್ಕೂಲಿಗೆ ಕಳಿಸಿ ನಾನು, ಮಾವ, ನಮ್ಮ ಮನೆಯವರು, ಸುಬ್ಬು ನಾಲ್ಕು ಜನ ಹೋಗ್ತಾಯಿದ್ದೀವಿ. ಸೊ ನಾವಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ನಮ್ಮಮ್ಮ ಈಗ ಆಲ್ರೆಡಿ ಅಲ್ಲಿದ್ದರು. ಸೊ ಅಲ್ಲಿ ಹೋದ ತಕ್ಷಣವೇ ಡಾಕ್ಯುಮೆಂಟ್ಸ್ ಎಲ್ಲ ಈ ವೆಂಡರ್ ಅಂತ ಹೇಳ್ತಾರಲ್ಲ, ಅವರು ಎಲ್ಲ ರೆಡಿ ಮಾಡಿದರು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು ಸಿಗ್ನೇಚರೆಲ್ಲ ಹಾಕಿ ತಾಲೂಕು ಆಫೀಸ್ ಒಳಗಡೆ ಹೋಗಿ ಅಲ್ಲೂ ಅಷ್ಟೇ ಫಿಂಗರ್ ಪ್ರಿಂಟ್, ಫೋಟೋ ಅದೆಲ್ಲ ತಗೋತಾರೆ. ಅದೆಲ್ಲ ತಗೊಂಡು ರಿಜಿಸ್ಟರ್ ಮಾಡಿದ್ದು. ಸೊ ಇದು ಬಂದು ನನ್ನ ಫಸ್ಟು ನನ್ನ ಹೆಸರಲ್ಲಿ ರಿಜಿಸ್ಟರ್ ಆಗಿದ್ದಂಥ, ಅಂದರೆ ಸೈಟ್ಗಳನ್ನ ಹೊರತುಪಡಿಸಿ ಫಸ್ಟ್ ನನ್ನ ಹೆಸ್ರಲ್ಲಿ ರಿಜಿಸ್ಟರ್ ಆದಂಥ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಹೇಳೋದು ಒಂಥರ ಖುಷಿ ಆಗುತ್ತೆ, ಒಂಥರ ಏನೋ ಒಂಥರ ಅನಿಸುತ್ತೆ <laughs> ಅಷ್ಟೇ. ಸೊ ಅಲ್ಲಿಂದ ನಾವು ಬೇಗನೆ ಬಂದುಬಿಟ್ವಿ. ಅದು ಶಾಪ್ಗೆ ಹೋಗಿ ಮತ್ತೆ ವಾಪಸ್ ಬರುವಾಗ ನನ್ನ ಫ್ರೆಂಡ್ ಲತಾ, ನಿಮಗೆಲ್ಲ ಗೊತ್ತಿರ್ಬೋದು, ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಅವ್ರದ್ದು ಆ್ಯನಿವರ್ಸರಿ ಇತ್ತು. ನಮಗೆ ಅದು ಬೆಳಗ್ಗೆನೇ ಗೊತ್ತಿತ್ತು, ಬಟ್ ನಾವು ಶಾಪ್ಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಅವರು ಕೂಡ ಬೇಕ್ರಿನಲ್ಲಿ ಎಲ್ಲ ಕೂತಿದ್ರು. ಸೊ ಆವಾಗ ನಾವು ಯಾಕೆ ಕೇಕ್ ಕಟ್ ಮಾಡಿಸ್ಬಾರ್ದು ಅಂತ ಹೇಳಿ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಮಕ್ಕಳು, ಅಣ್ಣ, ನರಿ ನರಿ ಅಣ್ಣ ಅಂತ ಕರಿತೀವಿ, ಅವ್ರ ಹೆಸರು ನರೇಶ್ ಅಂತ. ಸೊ ಅವರು ಹಾಗೆ ಲತಾ, ಮಕ್ಕಳು ಎಲ್ಲರೂ ಬೇಕ್ರಿಲೇ ಇದ್ದರು. ಸೊ ಅದಕ್ಕೆ ನಾನು ನಾವು ಅದೇ ಹಾಗೆ ಬರ್ತಾಯಿದ್ವಲ್ಲ, ಕೇಕ್ ಕಟ್ ಮಾಡಿಸ್ಬಿಟ್ಟು ಸೆಲೆಬ್ರೇಟ್ ಮಾಡಿಬಿಟ್ಟು ಬಂದ್ವಿ ಬೇಕ್ರಿನಲ್ಲೇ. ಇದು ಬಂದು ಲಂಡನ್ ಬೇಕ್ ಅಂತ ಹೇಳಿ ನಮ್ಮ ಊರಿಗೆ ಹೋಗೋ ರೋಡಲ್ಲೇ ಇದೆ. ಸೊ ಯೂಶ್ವಲಾಗಿ ಯಶುಗಾಗಲಿ ಸುಬ್ಬುಗಾಗಲಿ ಇಲ್ಲ ಮನೆಗಾಗಲಿ ಏನಾದರೂ ತಗೋಬೇಕಂತಂದರೆ ಅಲ್ಲೇ ತಗೋತೀವಿ ನಾವು. ಸೊ ಹಂಗೇನೆ ನಾರ್ಮಲಾಗಿ ತಗೊಳ್ಳೋ ಹಂಗೇನೆ ಗಾಡಿ ನಿಲ್ಲಿಸ್ದೆ. ಅಂದರೆ ನಮ್ಮ ಮನೆಯವ್ರು ಬೇರೆ ಗಾಡೀಲಿ ಹೋಗ್ತಿದ್ರು, ನಾನು ಬೇರೆ ಗಾಡೀಲಿ ಹೋಗ್ತಿದ್ದೆ. ಸೊ ಅವ್ರ ಗಾಡಿ ನಿಲ್ಸಿರು ಅಂತ ನಾನು ನಿಲ್ಲಿಸ್ದೆ, ಇವ್ರು ಅಲ್ಲೇ ಇದ್ದರು. ಹಂಗೆ ಒಂದು ಚಿಕ್ಕ ಪಾರ್ಟಿ ಥರ ಆಯಿತು. ಅಲ್ಲಿಂದ ಬಂದಮೇಲೆ ಒಂಥರ ಚೆನ್ನಾಗಿ ಅನಿಸ್ತು ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಕೇಕ್ ಕಟ್ ಮಾಡಿಸಿ, ಕೇಕ್ ತಿನ್ನಿಸಿ, ಸೆಲೆಬ್ರೇಟ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಲೇಟ್ ಆಗಿತ್ತು, ಯಾಕಂದರೆ ನಾವು ಶಾಪ್ಗೆ ಹೋಗಿದ್ದೆ ಲೇಟ್ ಆಯಿತು. ಯಾಕಂದರೆ ಅಲ್ಲಿಂದ ಬಂದು ಮನೆಯಲ್ಲಿ ಸುಬ್ಬನ ಬಿಟ್ಟು ಮತ್ತೆ ರೆಡಿಯಾಗಿ ಮತ್ತೆ ಶಾಪ್ಗೆ ಹೋಗಿದ್ದು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹಿಂಗಿತ್ತು.
ಆಲ್ ಅಬೌಟ್ ಇದು ಒಂಥರ ಮೆಮೊರಿ ಅಂತ ಹೇಳ್ಬೋದು. ಸೊ ಕೇಕ್ ಕಟ್ಟಿಂಗ್ ಆಗಲಿ, ಸೆಲೆಬ್ರೇಷನ್ ಆಗಲಿ, ಅಥವಾ ನನ್ನ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗಲಿ, ಇದೆಲ್ಲ ನನಗೆ ಒಂದು ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಸೊ ಆವತ್ತಿನ ದಿನ ಹೇಗಿತ್ತು ಅಂತ ನಾನು ರೀಕ್ಯಾಪ್ ಮಾಡಿದಾಗ ಈ ಒಂದು ಕ್ಲಿಪ್ಪಿಂಗ್ಸ್ ಇದ್ದರೆ ನನಗೂ ಹೇ ನೋಡೋಕ್ಕೆ, ಚೆರಿಷ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ. ಸೊ ನೋಡ್ಬೋದು ಅವಳ ಮಗ, ನಾನು ಕೂಡ ಕೇಕ್ ತಿನ್ನಿಸ್ತಾ ಇದ್ದೀನಿ. ಅಲ್ಲಿಂದ ಬಂದು ಫುಲ್ ತಲೆನೋವು ಬಂದ್ಬಿಟ್ಟಿತ್ತು. ಸೊ ತಲೆಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಶಾಪ್ಗೆ ಹೋಗಿದ್ದೆ. ಸೊ ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗು ಈ ಗ್ಲಾಸ್ ಕ್ಲಿಪ್ಪಿಂಗ್ ಜೊತೆಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಪಾರ್ಟು ಈ ವ್ಲಾಗ್ದು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟು ಬಂದು ಯಶು ಬರ್ಡೇ ವ್ಲಾಗ್ಸ್ ಬರುತ್ತೆ. ಸೊ ಯಶು ಬರ್ಡೇಗೆ ಏನು ಗಿಫ್ಟ್ ಕೊಟ್ವಿ, ಏನು ಗಿಫ್ಟ್ ಕೊಡಿಸಿದ್ವಿ, ಈ ವ್ಲಾಗ್ಸು ಬರುತ್ತೆ ನೆಕ್ಸ್ಟು. ಹಾಗೆ ಸೆಲೆಬ್ರೇಷನ್ ವ್ಲಾಗೆಲ್ಲ ಬರುತ್ತೆ, ನೋಡ್ತಾಯಿರಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ವಿಡಿಯೋ ಬಗ್ಗೆ ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.
ಹ್ಮ್.
Thank you, thank you so much. ಏ ಕೊಡು, ತಿನ್ರಿ ಇಲ್ಲೇನೆ. ಇದು.